ನಮಸ್ಕಾರ ಕರ್ನಾಟಕ. ದೇಶದ ರಾಷ್ಟ್ರೀಯ ಹಬ್ಬವಾದಂಥ 77ನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ನಿಮ್ಮ ಮೇಲೆ 7 ಕೋಟಿ ಕನ್ನಡಿಗರಿಗೆ ಕೋರುತ್ತಾ, ಹೋದ ವರ್ಷ ನಾನು ಬಿಗ್ ಬಾಸಲ್ಲಿ ಹೋಗಿದ್ದಾಗ ಒಂದು ವಿಡಿಯೋ ಹಾಕಿದ್ದೀವಿ, ನೋಡ್ಬೋದು ನೀವು. ದೇವನಹಳ್ಳಿ ಟೋಲ್ ಗೇಟ್ ಏನಿದೆ, ಹೋದ ವರ್ಷ ನಮ್ಮ ವಿಡಿಯೋಗಳ ಮುಖಾಂತರ ಅದನ್ನು ಎಕ್ಸ್ಪೋಸ್ ಮಾಡಿ ಅಲ್ಲಿ ಮೂಲಭೂತ ಸೌಕರ್ಯಗಳು ಟೋಲ್ ಗೇಟ್ಗೆ ಇರಬೇಕಾದಂಥ ರಿಕ್ವೈರ್ಮೆಂಟ್ಗಳು ಯಾವುದೂ ಇರಲಿಲ್ಲ ಅಂತೇಳಿ ವಿಡಿಯೋ ಮಾಡಿ ಹಾಕಿದ ಒಂದು ತಿಂಗಳ ಒಳಗಾಗಿ ಈ ಒಂದು ದೇವನಹಳ್ಳಿ ಟೋಲ್ ಗೇಟ್ ಏನಿದೆ, ಅಲ್ಲಿರುವಂಥ ಸಿಬ್ಬಂದಿಗಳಿಗೆ ಯೂನಿಫಾರ್ಮು, ರಿಫ್ಲೆಕ್ಟರ್ ಜಾಕೆಟ್ಸು, ರೋಡ್ಗೆ ಕ್ಯಾಟ್ ಐಸು, ನೀಟ್ ಕ್ಲೀನ್ ಟೋಲ್ gate ಮಾಡಿ, ಜೊತೆಯಲ್ಲಿ ಅಲ್ಲಿ ನೀವು ನೋಡ್ಬೋದು, ಅಲ್ಲಿ ಕ್ರೇನನ್ನು, ಆ್ಯಂಬುಲೆನ್ಸನ್ನು. ಕರ್ನಾಟಕದಲ್ಲಿ ನೀವು ಯಾವುದೇ ಟೋಲ್ ಗೇಟಲ್ಲೂ ಸಹ ಈ ಎಲ್ಲ ಸೌಕರ್ಯಗಳಿರಬೇಕು. ಬಟ್ ನಾವಿಲ್ಲಿ ಬಿಗ್ ಬಾಸ್ ಹೋಗೋಕ್ಕೆ ಮುಂಚೆ ವಿಡಿಯೋನ ಮಾಡಿ ಎಕ್ಸ್ಪೋಸ್ ಮಾಡಿದ್ದಕ್ಕೆ ದೇವನಹಳ್ಳಿ ಟೋಲ್ ಗೇಟು ಇವತ್ತು ಒಂದು ಪ್ರತಿಷ್ಠಿತ ಟೋಲ್ ಗೇಟ್ ಆಗಿದೆ. Yes, definitely I can promise you, 77ನೇ ಗಣರಾಜ್ಯೋತ್ಸವ ದಿವಸ ಒಂದು ಪ್ರಾಮಿಸ್ ಮಾಡಬಲ್ಲೆ, ನಾವು ನಮ್ಮಂಥವ್ರು ಏನಾದರೂ ಈ ಕರ್ನಾಟಕ ರಾಜ್ಯಕ್ಕೆ CM ಆದರೆ ಖಂಡಿತವಾಗಿ ಟೋಲ್ ಗೇಟ್ಸ್ ಇರೋದಿಲ್ಲ. ಸುಮಾರು 70 ರಾಷ್ಟ್ರೀಯ ಟೋಲ್ ಗೇಟ್ಗಳು, ಹೈವೇ, ನ್ಯಾಷನಲ್ ಹೈವೇ ಟೋಲ್ ಗೇಟ್ಗಳು ಮತ್ತು ಸುಮಾರು 35ಕ್ಕೂ ಹೆಚ್ಚು ರಾಜ್ಯದ ಟೋಲ್ ಗೇಟ್ಗಳಿದೆ. ನಮ್ಮಂಥವ್ರು CM ಆಗಿದ್ದ ದಿವಸ ಕರ್ನಾಟಕದಲ್ಲಿ ಕರ್ನಾಟಕ ಟೋಲ್ ಗೇಟ್ ಮುಕ್ತ ಆಗುತ್ತೆ, ಕರ್ನಾಟಕ ಕ್ರೈಮ್ ಮುಕ್ತ ಆಗುತ್ತೆ, ಕರ್ನಾಟಕ ಭ್ರಷ್ಟಾಚಾರ ಮುಕ್ತ ಆಗುತ್ತೆ, ಕರ್ನಾಟಕ ಏನು ರೇಪ್ ಮುಕ್ತ ಆಗುತ್ತೆ ಅಂತ ಈ ಮೂಲಕ ಹೇಳ್ತಾ, ಜನರ ಜೇಬಲ್ಲಿ ದುಡ್ಡಿರಬೇಕು, ಜನರ ಮುಖದಲ್ಲಿ ನಗು ಇರಬೇಕು, ಜನರ ಬ್ಯಾಂಕಲ್ಲಿ ದುಡ್ಡಿರಬೇಕು, ಒಳ್ಳೆ ಭವಿಷ್ಯ ಇರಬೇಕು. ಬಟ್ ಇದೆಲ್ಲವುದು ಕೂಡ ಕೇವಲ 97% ಜನರ ಹತ್ರ ಏನೂ ಇಲ್ಲ, ಬರೀ ಸಾಲ ಇದೆ. ರಾಜ್ಯ ಸರ್ಕಾರದ ಸಾಲ ಜೊತೆ ನಮ್ಮ ಕೇಂದ್ರ ಸರ್ಕಾರ ಜೊತೆ ಸಾಲಗಳನ್ನು ಸೇರಿಸಿ ನಮ್ಮನ್ನು ಮೂಲೆಗುಂಪು ಮಾಡಿದಾರಂತೆ ಈ ಮೂಲಕ ಹೇಳುತ್ತಾ, ಮತ್ತೊಮ್ಮೆ ಮಗದೊಮ್ಮೆ 77ನೇ ಮೀನ್ ರಿಪಬ್ಲಿಕ್ ಡೇಯ ಶುಭಾಶಯಗಳನ್ನು ಈ ಮೂಲಕ ನಿಮಗೆ ತಿಳಿಸುತ್ತಾ, ನಾನು ನಿಮ್ಮ ಅಡ್ವೊಕೇಟ್ ಜಗದೀಶ್, ನಿಮ್ಮಿಂದ ನಿಮಗೋಸ್ಕರ ನಿಮಗಾಗಿ. ಮತ್ತು ಇನ್ನೊಂದು ಒನ್ ಮೋರ್ ಹ್ಯಾಪಿ ನ್ಯೂಸ್ ಅಂತಂದರೆ, ಇವತ್ತು 77ನೇ I think ಗಣರಾಜ್ಯೋತ್ಸವ, ನಮ್ಮ ಟ್ರೂ ಲೈಸ್ ನ್ಯೂಸಿನ ಫಾಲೋವರ್ಸ್ ಸಂಖ್ಯೆ ಸಹ 77,000 ಫಾಲೋವರ್ಸ್ ಆಗಿದ್ದಾರೆ. ಕೇವಲ 35 ದಿವಸಗಳಲ್ಲಿ ನಮ್ಮ ಟ್ರೂ ಲೈಸಿನ ಫಾಲೋವರ್ಸ್ ಸಂಖ್ಯೆ 77,000ಕ್ಕೆ ಮುಟ್ಟಿದೆ ಅಂತ ಈ ಮೂಲಕ ಹೇಳುತ್ತಾ, ನಿಮ್ಮ ಎಂಟೈರ್ ಸಪೋರ್ಟ್ ಆಗಿರ್ಬೋದು, ಕಮೆಂಟ್ಸ್ ಆಗಿರ್ಬೋದು, ಶೇರಿಂಗ್ ಆಗಿರ್ಬೋದು, ಅಪ್ರಿಷಿಯೇಷನ್ ಆಗಿರ್ಬೋದು, ಅದಕ್ಕೆ ಕೋಟಿ ಕೋಟಿ 7 ಕೋಟಿ ಕನ್ನಡಿಗರಿಗೆ, 77,000 ಕೊಟ್ಟಂಥ ಕನ್ನಡಿಗರಿಗೆ, 77,000 ಫಾಲೋವರ್ಸ್ ಕೊಟ್ಟಂಥ ಕನ್ನಡಿಗರಿಗೆ 77ನೇ ಗಣರಾಜ್ಯೋತ್ಸವ ದಿವಸ ತುಂಬು ಹೃದಯದ ಶುಭಾಶಯಗಳನ್ನು ಕೋರುತ್ತಾ, ನಿಮ್ಮಿಂದ ನಿಮಗಾಗಿ ನಿಮ್ಮಿಂದಲೇ ಧನ್ಯವಾದಗಳು. True Lies News.